ದಾಂಡೇಲಿಯಲ್ಲಿ ಗಾಂಧಿ ಭಾರತ ಗಾಂಧಿ ನಡಿಗೆ ಕಾರ್ಯಕ್ರಮ ಸಂಪನ್ನ. ಗಾಂಧೀಜಿಯವರ ವಿಚಾರಧಾರೆಗಳನ್ನು ಅರಿತು ನಡೆಯಿರಿ, ಆರ್ ವಿ ದೇಶಪಾಂಡೆ ಕರೆ. ಮಹಾತ್ಮ ಗಾಂಧೀಜಿ ಅವರು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಮಹಾ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿ, ಜೊತೆಗೆ ದೇಶದ ಸ್ವಾತಂತ್ರ್ಯ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡು ನೂರು ವರ್ಷಗಳಾದ ಪ್ರಯುಕ್ತ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಆಯೋಜಿಸಲಾಗಿದ್ದ ಗಾಂಧಿ ಜಯಂತಿ ಆಚರಣೆ ಗಾಂಧಿ ಭಾರತ ಗಾಂಧಿ ನಡಿಗೆ ಕಾರ್ಯಕ್ರಮವು ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ದಾಂಡೇಲಿ ನಗರದ ಕಾರ್ಮಿಕ ಭವನದಲ್ಲಿ ಸಂಪನ್ನಗೊಂಡಿತು. ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಕಾರ್ಯಕ್ರಮದ ಮೊದಲಿಗೆ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆವರಣದಲ್ಲಿರುವ ಗಾಂಧಿ ಪ್ರತಿಮೆಗೆ, ನಗರಸಭೆಯ ಆವರಣದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆಗೆ ಮತ್ತು ಸೋಮಾನಿ ವೃತ್ತದ ಹತ್ತಿರವಿರುವ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವ ಸಲ್ಲಿಸಿ ಗಾಂಧಿ ನಡಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಆ ನಂತರ ಕಾರ್ಮಿಕ ಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಆರ್ ವಿ ದೇಶಪಾಂಡೆ ಅವರು, ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಈ ದೇಶ ಕಂಡ ಮಹೋನ್ನತ ಆಸ್ತಿ. ಅವರ ತ್ಯಾಗ ಬಲಿದಾನಗಳ ಫಲವಾಗಿ ಇಂದು ನಾವೆಲ್ಲ ನೆಮ್ಮದಿಯ ಬದುಕು ಕಾಣುವಂತಾಗಲು ಸಾಧ್ಯವಾಗಿದೆ. ಇಡೀ ಜಗತ್ತಿಗೆ ಅಹಿಂಸಾ ಧರ್ಮವನ್ನು ಸಾರಿದ, ಅಹಿಂಸೆಯ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮಹಾತ್ಮ ಗಾಂಧೀಜಿಯವರ ಆದರ್ಶಗಳು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಗಾಂಧೀಜಿಯವರ ತತ್ವಾದರ್ಶಗಳು ಅಗತ್ಯವಾಗಿದ್ದು, ಅದರ ಪಾಲನೆಯಲ್ಲಿ ನಾವು ಹಿಂದೆ ಬಿದ್ದಿದ್ದೇವೆ. ಅವರ ಆದರ್ಶಗಳ ಪಾಲನೆ ನಮ್ಮಲ್ಲಿ ಆಗುತ್ತಿಲ್ಲ. ಸತ್ಯವೇ ದೇವರು ಎಂದು ಸಾರಿದವರು ಅವರು. ಗಾಂಧೀಜಿ ಎಂದರೆ ಕೇವಲ ಅಹಿಂಸೆ, ಸ್ವಾತಂತ್ರ್ಯ ಹೋರಾಟ ಮಾತ್ರವಲ್ಲ, ಭವ್ಯ ಭಾರತದ ಪರಮೋಚ್ಚ ಶಕ್ತಿ ಎಂದರು. ಸ್ವಾತಂತ್ರ್ಯಕ್ಕೂ ಪೂರ್ವದಲ್ಲಿ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ನಡುವೆ ವಿಭಜನೆ ಮಾಡಿ ಬ್ರಿಟಿಷರು ಆಡಳಿತವನ್ನು ನಡೆಸುತ್ತಿದ್ದರು. ಆಗ ಹಿಂದೂ ಮುಸ್ಲಿಂ ಐಕ್ಯತೆಗೊಳ್ಳದಿದ್ದರೆ ದೇಶದಲ್ಲಿ ಏಕತೆ ಅಸಾಧ್ಯ ಎಂದಿದ್ದ ಮಹಾತ್ಮ ಗಾಂಧೀಜಿಯವರು ಸಮಾನತೆಯನ್ನು ಪ್ರತಿಪಾದಿಸಿದವರು. ಗಾಂಧೀಜಿಯವರ ಕಲ್ಪನೆಯ ಭಾರತದ ನಿರ್ಮಾಣಕ್ಕಾಗಿ ನಾವು ನೀವೆಲ್ಲರೂ ಕಟಿಬದ್ಧರಾಗಬೇಕು. ಗಾಂಧೀಜಿಯವರ ಹಾಗೂ ಶಾಸ್ತ್ರೀಜಿಯವರ ವಿಚಾರಧಾರೆಗಳನ್ನು ಎಲ್ಲರೂ ತಿಳಿದುಕೊಳ್ಳುವುದರ ಜೊತೆಯಲ್ಲಿ ಮೈಗೂಡಿಸಿಕೊಳ್ಳಬೇಕೆಂದು ಆರ್ ವಿ ದೇಶಪಾಂಡೆ ಅವರು ಕರೆ ನೀಡಿದರು. ವೇದಿಕೆಯಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಸುಧಾ ರಾಮ್ಲಿಂಗ್ ಜಾಧವ್, ನಗರಸಭೆಯ ಸದಸ್ಯರುಗಳಾದ ಯಾಸ್ಮಿನ್ ಕಿತ್ತೂರ್, ಸರಸ್ವತಿ ರಜಪೂತ್, ಸಂಜಯ್ ನಂದ್ಯಾಳ್ಕರ್, ಮೌಲಾಲಿ ಮುಲ್ಲಾ, ಅನಿಲ್ ನಾಯ್ಕರ್, ಆಸಿಫ್ ಮುಜಾವರ್, ಮಜೀದ್ ಸನದಿ, ಮಹದೇವ್ ಜಮಾದಾರ್, ವೆಂಕಟರಮಣಮ್ಮ ಮೈತ್ಕುರಿ, ರುಹಿನಾ ಖತೀಬ್, ರುಕ್ಮಿಣಿ ಬಾಗಡೆ, ಸಪುರಾ ಯರಗಟ್ಟಿ, ಶಾಹಿದಾ ಪಠಾನ್, ಪ್ರೀತಿ ನಾಯರ್, ಸುಗಂಧ ಕಾಂಬ್ಳೆ ಹಾಗೂ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ರೇಣುಕಾ ಬಂದಂ, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಉಸ್ಮಾನ್ ಮುನ್ನಾ ವಹಾಬ್, ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್ ಮೊದಲಾದವರು ಉಪಸ್ಥಿತರಿದ್ದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ ಎಸ್ ಪೂಜಾರ್ ವಂದಿಸಿದರು. ಮಾಜಿ ನಗರಸಭಾ ಸದಸ್ಯರಾದ ಕೀರ್ತಿ ಗಾಂವ್ಕರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು, ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಅವ್ರ ಜೀವನ ತ್ಯಾಗಮಯ ಜೀವನ. ಅದೇ ಪ್ರಕಾರ ಇವತ್ತು ಮತ್ತೊಬ್ಬ ರಾಷ್ಟ್ರೀಯ ಅತಿ ಉಚ್ಚ ನಾಯಕರಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹುಟ್ಟಹಬ್ಬ. ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಹೋರಾಟ ಮಾಡಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾಗಿ ಪ್ರಧಾನಮಂತ್ರಿ ಆದರು. ಆ ಮೂರ್ತಿ ಬಹಳ ಸಣ್ಣದಿತ್ತು. ಅಂದ್ರೆ ರಾಷ್ಟ್ರಪಿತ ಅಂದ್ರು. ಈ ರಾಷ್ಟ್ರವಾಗಿ ತ್ಯಾಗ ಬಲಿದಾನ ಮಾಡಿದ ವ್ಯಕ್ತಿ. ಮತ್ತು ಮೈ ಮೇಲೆ ಬಟ್ಟೆ ಇದ್ದಿಲ್ಲ, ಯಾವ ಬರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಒಂದು ಆದರ್ಶಮಯ ವ್ಯಕ್ತಿ. ಅವ್ರ ವಿಚಾರಧಾರೆಯಲ್ಲಿ ಸಮಯ ಅಭಾವದಿಂದ ಒಂದು ಐದಾರು ವಿಚಾರ ಅಷ್ಟೇ ಹೇಳ್ತೀನಿ. ಸತ್ಯಮೇವ ಜಯತೆ. ಯಾವಾಗಲೂ ಅವರು ನ್ಯಾಯಪರವಾಗಿ ನಿಲ್ಲುತ್ತಿದ್ದರು, ಸತ್ಯ ಪರವಾಗಿ ನಿಲ್ಲುತ್ತಿದ್ದರು, ಸತ್ಯ ಸಲುವಾಗಿ ಹೋರಾಟ ಮಾಡಿದರು. ಇದು ಮೆಚ್ಚುವಂತ. ಕೆಲವು ಸತಿ ಇವತ್ತು ಸತ್ಯ ಎಲ್ಲೇ ಅದೇ ಹುಡುಕಾಡಬೇಕಾಗ್ತದೆ.
ಇವತ್ತು ನೈತಿಕವಾಗಿ ನಾವು ಬಹಳ ಸಂಪನ್ನ ಆಗಿರ್ಬೋದು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ. ಅದು ನೈತಿಕವಾಗಿ ನಮ್ಮ ಮಟ್ಟ ಕಡಿಮೆ ಆಗ್ತಾ ಇದೆ. ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು, ಇದರಿಂದ ನಾವು ಆರ್ಥಿಕವಾಗಿ ಸಂಪನ್ನ ಆಗಿದ್ದೇವೆ, ಶೈಕ್ಷಣಿಕವಾಗಿ ಸಂಪನ್ನ ಆಗಿದ್ದೇವೆ, ಸಾಮಾಜಿಕವಾಗಿ ಸಂಪನ್ನ ಆಗಿದ್ದೇವೆ. ಆದರೆ ನೈತಿಕವಾಗಿ ಮಟ್ಟ ಕುಸಿತಾ ಇದ್ದೇವೆ. ಆಗಬಾರ್ದು. ನೈತಿಕತೆ ಬಹಳ ಮಹತ್ವದ ಜೀವನದಲ್ಲಿ. ಯಾರ ಜೀವನದಲ್ಲಿ ನೈತಿಕತೆ ಇಲ್ಲ, ಕೆಲವು ಜನ ಹಣ ಸಲುವಾಗಿ ಏನು ಮಾಡಿದ್ರೆ ನಡೆಯೋದು, ಹಣ ಬೇಕು, ಅದಾಗಬಾರ್ದು. ಲಕ್ಷ್ಮಿ ಯಾರು ಕೊಟ್ಟರೆ ಬೇಡ ಅಂತ ಹೇಳಬಾರ್ದು, ಆದರೆ ಅದನ್ನು ದುರುಪಯೋಗ ಮಾಡಬಾರ್ದು. ಸಮಾಜಕ್ಕೆ ಒಳ್ಳೇದಾಗಬೇಕು. ಎರಡನೇದು ಅಹಿಂಸಾ. ಅಹಿಂಸಾ ಅಂದ್ರೆ ಗೊತ್ತು, ಹಿಂಸೆ ಆಗಬಾರ್ದು. ಪ್ರತಿಯೊಬ್ಬರು ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸದಿಂದ ಬಾಳ್ಬೇಕು. ಅಹಿಂಸಾ ತತ್ವದಲ್ಲಿ, ಸಿದ್ಧಾಂತದಲ್ಲಿ ಅವರು ವಿಶ್ವಾಸ ಇಟ್ಟರು. ಅಹಿಂಸೆ ಬ್ರಿಟಿಷರ್ ಬ್ರಿಟಿಷರ್ ಕೊಟ್ಟಿಲ್ಲ, ಮಾಡ್ಲಿಕ್ಕೆ ಕೊಟ್ಟಿಲ್ಲ. ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ, ಪೂಜ್ಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಜಿ ಪ್ರಧಾನಮಂತ್ರಿಗಳಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಜಿ ಪ್ರಧಾನಮಂತ್ರಿಗಳಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿಗಳಿಗೆ.